ನಮ್ಮ ಸಾವನದುರ್ಗ ಲಕ್ಷ್ಮೀ ನರಸಿಂಹಸ್ವಾಮಿ ಪ್ರಸಿದ್ಧ ದೇವಸ್ಥಾನ ಇದು. ಐತಿಹಾಸಿಕ ಪುರಾಣ ಪ್ರಸಿದ್ಧವಾದ ಈ ಕ್ಷೇತ್ರದಲ್ಲಿ ನಾವು ವ್ಯವಸ್ಥಾಪನಾ ಸಮಿತಿ ಕಮ್ ಪ್ರಾರಂಭವಾಗಿ ಒಂಬತ್ತು ಒಂದು ಇಪ್ಪತ್ತಾರರಲ್ಲಿ ನಮ್ಮ ಸಮಿತಿ ಅಸ್ತಿತ್ವಕ್ಕೆ ಬಂತು. ನಮ್ಮ ಕಮಿಟಿ ಆದ ನಂತರ ನಮ್ಮ ಗಮನಕ್ಕೆ ಬಂದಂಥ ವಿಚಾರಗಳಿವು. ಹಿಂದೆ ನಡೆದಂತ ಇದ್ದಂಥ ಇ ಒ ಜಗದೀಶ್ ಗೌಡ ಅನ್ನೋರ ಮೇಲೆ ಆಪರ ಆರೋಪ, ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ ಆಗಿರ್ತಕ್ಕಂಥ ಆರೋಪ ಪ್ರಪ್ರಥಮವಾಗಿ ನಮ್ಮ ಗಮನಕ್ಕೆ ಬಂತು. ಈ ನಮ್ಮ ಕಮಿಟಿ ಒಂಬತ್ತು ಒಂದು ಇಪ್ಪತ್ತಾರಕ್ಕೆ ಬಂತು ಅಂತ ಹೇಳಿದೆ. ಈಗ ಇದು ನಡೆದಿರೋದು ಇಪ್ಪತ್ನಾಲ್ಕು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದರಲ್ಲಿ ಈ ಒಂದು ಹುಂಡಿ ಎಣಿಕೆ ಕಾರ್ಯಕ್ರಮ ಮಾಡಿರ್ತಾರೆ. ಉನ್ನತ ಅಧಿಕಾರಿಗಳಂತ ಡಿ ಸಿ ಅವ್ರಿಗೋಯ್ತು. ಡಿ ಸಿ ಗಮನದಿಂದ ಬಂದಾಗ ಡಿ ಸಿ ಸಾಹೇಬರು ಇದಕ್ಕೆ ಒಂದು ಕಂಪ್ಲೇಂಟನ್ನು ಕೊಡಿ ಅಂತ, ಎಫ್ ಐ ಆರ್ ಮಾಡಿಸಿ ಅಂತ ಹೇಳಿ ಆದೇಶ ಕೊಟ್ಟರು. ಅದ್ರ ಮುಖಾಂತರ ನಾವು ಓಕೆ ಫಸ್ಟು ಪ್ರೈಮರಿಕವಾಗಿ ಎಸ್ ಐ ಸಾಹೇಬ್ರ ಹತ್ರ ಹೋದ್ವಿ, ಮಾತಾಡಿದ್ವಿ. ಅವರು ಕೆಲವೊಂದನ್ನು ಕಾನೂನು ಚೌಕಟ್ಟಿನಲ್ಲಿ ಬರಬೇಕು ಅಂತ ಹೇಳಿದ್ರು. ನಮಗೆ ಕಾನೂನು ಚೌಕಟ್ಟಿನಲ್ಲಿ ಬರಬೇಕು ಅಂದ್ರೆ ಮತ್ತೆ ಹೈಯರ್ ಆಫೀಸರ್ಗೆ ಹೋಗಿ ಅದನ್ನು ನಿವೇದನೆ ಮಾಡಿದ್ವಿ. ಆ ಹೈಯರ್ ಆಫೀಸರ್ ಮತ್ತೆ ಕೊಟ್ಟರು. ಅವ್ರ ಮುಖಾಂತರ ನಾವು ಕಂಪ್ಲೇಂಟನ್ನು ಹಾಕಿದ್ದೀವಿ. ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಆಗಿದೆ. ತನಿಖಾ ಹೊರ ನಡೀತಾ ಇದೆ. ತನಿಖಾಗೆ ಯಾವುದೇ ಆಗಲಿ ಕಾನೂನು ಚೌಕಟ್ಟಿನಲ್ಲಿ ನಾವೆಲ್ಲನೂ ಸಹಕರಿಸಲು ನಮ್ಮ ಕಮಿಟಿಯವರು ಸರ್ವ ಸನ್ನದ್ಧ ಸಿದ್ಧತರಾಗಿ ನಿಂತಿದ್ದೇವೆ. ಕಮಿಟಿನೇ ಯಾವತ್ತೂ ಈ ತಪ್ಪು ಏನು ನಡೆದಿದೆ ಎಲ್ಲೂ ಇನ್ನು ಮುಂದೆ ರಾಜ್ಯದಲ್ಲೇ ಆಗಬಾರ್ದು. ಇದೊಂದು ಕೆಟ್ಟ ಛಾಯೆ ಅಂತ ನನ್ನ ಅಭಿಪ್ರಾಯ.
ಸರ್, ಎಣಿಕೆ ಕಾರ್ಯದಲ್ಲಿ ನಿಮಗೆ ಮಿಸ್ಯೂಸ್ ಆಗಿದೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ನಮ್ಮ ಈ ಸ್ಥಳೀಯ ನಾಯಕರೇನಿದ್ದಾರೆ, ನಮ್ಮ ಶೆಟ್ರು, ನಮ್ಮ ಇವರು ಮೆಂಬರು ನಮ್ಮ ಗಮನಕ್ಕೆ ತಂದು ಅವ್ರ ರೈಟಿಂಗ್ನಲ್ಲಿ ಕೊಟ್ಟಿದ್ದಾರೆ.
ಮೆಂಬರು.
ಅವರು ನಮಗಿಂತ ಮೊದಲೇ ಎಲ್ಲನೂ ಪರಾಮರ್ಶಿಸಿದ್ದಾರೆ. ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ನಮ್ಮ ಕಮಿಟಿ ಬಂದ ನಂತರ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ.
ಸರ್, ಈಗ ವಿಡಿಯೋ ಚಿತ್ರೀಕರಣ ಮಾಡಿದ್ರಲ್ಲ, ವಿಡಿಯೋ ಚಿತ್ರೀಕರಣ ವಿಡಿಯೋ ಚಿತ್ರೀಕರಣ ದೇವಾಲಯದಿಂದ ಮಾಡ್ಸಿದ್ರಾ ಅಥವಾ ಎಲ್ಲಿಂದ ಮಾಡ್ಸಿದ್ರ?
ಸರ್, ದೇವಾಲಯದ ಇಲ್ಲೇ ಇದೆ ನೋಡಿ, ಇಲ್ಲಿ ನಮ್ಮ ಹತ್ರನೂ ಕ್ಯಾಮ್ರಾ ಇದೆ, ಅದು ಇದೆ. ತದನಂತರ ಎರಡು ಕ್ಯಾಮ್ರಾ ನಾವು ರೆಗ್ಯುಲರ್ ಆಗಿ ಅದು ಇ ಒ ಇ ಒ ಅವರು ಕನ್ಸರ್ನ್ ಆಗಿ ಯಾರನ್ನ ಇದು ಕೊಟ್ಟಿರ್ತಾರೋ ಅದು ಅವರನ್ನು ಅಲ್ಲಿ ವೆಂಕಟೇಶ್ ಅಂತ ಅನ್ನೋರು ಬಂದ್ ಬಂದಿದ್ರಂತೆ.
ಯಾರು ಮಾಡಿರೋ ಸರ್ ವಿಡಿಯೋ? ವಿಡಿಯೋ ಮಾಡಿದವ್ರು ಯಾರು ಅಂತ? ಎಲ್ಲಿ ಅವರು?
ಏನ್ ಈಗ ಆಗಿರೋ ಘಟನೆಗೆ ಸ್ವಾಮಿನೇ ಅವ್ರಿಗೆಲ್ಲ ಶಿಕ್ಷೆ ಕೊಡ್ಬೇಕು, ಭಗವಂತನೇ ಅವ್ರಿಗೆಲ್ಲ. ಮೊದ್ಲೇ ಈ ಖಾತೆನೇ ಹೇಳುತ್ತೆ ಧಾರ್ಮಿಕ ಅಂತ. ಧಾರ್ಮಿಕವಾಗಿ ಇರ್ತಕ್ಕಂಥ ದೇವಸ್ಥಾನಗಳು ಈಗ ಆದ್ರೆ ಹೇಗೆ ಅನ್ನೋದು ನಮ್ಮ ಪ್ರಶ್ನೆ. ಪಬ್ಲಿಕ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಕ್ ನಮ್ ಕೈಲಾಗಲ್ಲ. ಯಾಕೆ ಅಂತಂದ್ರೆ ಅವರು ಒಂದೊಂದು ರೂಪಾಯಿನೂ ಭಗವಂತನಲ್ಲಿ ಹರಕೆ ಮಾಡಿ ಹಾಕಿದಂತ ಹಣ, ಆ ಹಣ ಎಲ್ಲೂ ಮಿಸ್ಯೂಸ್ ಆಗ್ಬಾರ್ದು. ಭಗವಂತನಿಗೆ ಅರ್ಪಣೆ ಆಗ್ಬೇಕು, ಭಗವಂತನ ಕಾರ್ಯಗಳಿಗೆ ಅದು ಮೀಸಲಾತಿ ಆಗಿರ್ಬೇಕು ಅನ್ನೋದು ನನ್ನ ಉದ್ದೇಶ. ಆ ಉದ್ದೇಶವನ್ನು ಇಟ್ಕೊಂಡೆ ಇವತ್ತು ಏನ್ ತ್ವರಿತವಾಗಿ ಏನ್ ಈ ಕ ಪ್ರಕರಣ ನ್ಯಾಯಯುತವಾಗಿ ತನಿಖೆ ಆಗ್ಬೇಕು ಅನ್ನೋದೇ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ.
ಎಷ್ಟು ಹೋಗಿರ್ಬೋದು ಸರ್ ಅಂದಾಜು?
ಸರ್, ಅದು ಪ್ರತಿ ಮೂರು ತಿಂಗಳಿಗೆ ಒಂದ್ಸತಿ ಇಷ್ಟೇ ಅಂತ ಹೇಳಕ್ ಬರಲ್ಲ. ಹೆಚ್ಚುಕಟ್ಲೆ ನಿತ್ಕಟ್ಲೆ, ಆಮೇಲೆ ಇಲ್ಲಿ ಆಗುವಂತ ಪೂಜೆ ಪುನಸ್ಕಾರಗಳು ಅದ್ರ ಮೇಲೆ ನಿನ್ನೆ ಭಾನುವಾರ ಕಮ್ಮಿ ಅಂದ್ರೆ ಹತ್ತು ಸಾವಿರ ಜನ ಇತ್ತು. ನಂದೇ ಒಂದು ಕಾರ್ಯಕ್ರಮ ಇತ್ತು. ನನ್ನ ಕಾರ್ಯಕ್ರಮದ ನಾನ್ ಚೌಟು ಒಳಕ್ ಹೋಗಕ್ಕೆ ನನ್ಗೆ ಆಗಕ್ಕಾಗಿಲ್ಲ, ಅಷ್ಟು ಜನ ಇತ್ತು. ಇಲ್ಲಿ ನೋಡಿ, ಇವಾಗ ನೀವೀಗ ಯಾವ ಜನನೇ ಇಲ್ಲ. ಹಿಂಗೆ ಅಂತಲ್ಲ, ಧಾರ್ಮಿಕ ಧಾರ್ಮಿಕವಾಗಿ ಅಂತೂ ಒಳ್ಳೆ ಸ್ಥಾನದಲ್ಲಿ ನಮ್ಮ ಎ ಗ್ರೇಡ್ ಸ್ಥಾನದಲ್ಲಿ ನಮ್ ದೇವಸ್ಥಾನ ಅಂತ ಇದೆ. ಸೊ ಹಾಗಾಗಿ ಆ ಒಂದು ಲೆವೆಲ್ ಅಂತ ಹೇಳಕ್ ಬರಲ್ಲ. ಕಳ್ತನ ಅಂತೂ ಮೇಲ್ನೋಟಕ್ಕೆ ಕಳ್ತನ ಆಗಿದೆ ಅಂತ ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಅದಕ್ಕೆ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಪೊಲೀಸ್ನವ್ರ ಮೊರೆ ಹೋಗಿದ್ದೇವೆ. ಕಂಪ್ಲೇಂಟ್ ಆಗಿದೆ, ಎಫ್ I R ಆಗಿದೆ. ಸೂಕ್ತವಾದ ತನಿಖೆ ಆಗಿ ಯಾರು ತಪ್ಪಿಸ್ತಾರೋ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ನಮ್ಮ ಕಮಿಟಿಯ ಎಲ್ಲ ಸದಸ್ಯರ ಒಕ್ಕೊರಲಿನ ವಾದ.